ಶಿರಾ ತಾಲೂಕಿನ ಚಿರತಹಳ್ಳಿ ಗ್ರಾಮದ ಗಡಿ ಭಾಗದಲ್ಲಿ ದಿನೇ ದಿನೇ ಕಳ್ಳತನ ಹೆಚ್ಚಳವಾಗ್ತಿದೆ. ಚಿರತಹಳ್ಳಿ ಗ್ರಾಮದ ಹನುಮಂತರಾಯಪ್ಪ ಎಂಬ ರೈತ ಸರ್ವೆ ನಂಬರ್ ಅರವತ್ಮೂರರಲ್ಲಿ ಮೂರು ಎಕರೆ ಅಡಿಕೆ ತೋಟ ಬೆಳೆದಿದ್ದಾರೆ. ಹನಿ ನೀರಾವರಿ ಪದ್ಧತಿಯಡಿ ಸ್ಪ್ರಿಂಕ್ಲರ್ಗಳನ್ನ ಅಳವಡಿಸಿದ್ದು, ಕಳೆದ ಎರಡು ದಿನಗಳ ಹಿಂದೆ ಇನ್ನೂರ ಹತ್ತೊಂಬತ್ತು ಪೈಪ್, ನೂರ ಹತ್ತು ಸಿಂಕ್ಲರ್ ಗನ್ ಕಳ್ಳತನವಾಗಿದೆ.
ಜಾತ್ರೆ ಇತ್ತು ನಮ್ಮೂರಲ್ಲಿ, ಏಳು ಎಂಟು ಜಾತ್ರೆ ಇತ್ತು. ಸ್ಪ್ರಿಂಕ್ಲರ್ ಪೈಪ್ ಅಂದರೆ ಈಗ ನೋಡಿ, ಈಗ ಇದೇ ಥರ ಸ್ಪ್ರಿಂಕ್ಲರ್ ಪೈಪು ಇಂಥ ಇಂಥವು ಒಂದು ನೂರ ಇಪ್ಪತ್ತು ಪೈಪ್ ಇದು ಗನ್ನು ಹೋಗಿದ್ದಾವೆ ಈ ಥರ ನೋಡಿ. ಈಗ ಈ ಥರ ಇನ್ನೂರ ಹತ್ತೊಂಬತ್ತು ಪೈಪು, ಇನ್ನೂರ ಹತ್ತೊಂಬತ್ತು ಪೈಪು ತಗೊಂಡೋಗೋದಾದ್ರೆ ಸರ್ ಎಣ್ಣೆ ಕುಡಿದ್ಬಿಟ್ಟು ಇಲ್ಲಿ ಇಲ್ಲೆಲ್ಲ ಇದು ಮಾಡಿ ಒಂದು ಯಾವುದೋ ಒಂದು ದೊಡ್ಡ ವೆಹಿಕಲ್ಲು ತಂದುಬಿಟ್ಟು ಈ ರಾತ್ರಿ ರಾತ್ರಿನೇ ದುಷ್ಕರ್ಮಿಗಳು ಎಲ್ಲ ಬಂದು ಅಲ್ಲಿ ಗಾಡಿ ಸೈಡಲ್ಲಿ ಹಾಕಿ ಎಣ್ಣೆ ಕುಡಿದು, ವಾಟ್ರ್ ಬಾಟ್ಲಿ ಎಣ್ಣೆ ಕುಡ್ದಿರೋ ಬಾಟ್ಲಿಗಳು ಸಮೇತ ಆಂಧ್ರ ಬಾಟ್ಲಿಗಳು ಅವೆಲ್ಲ ಅಲ್ಲೆಲ್ಲ ಎಣ್ಣೆ ಕುಡಿದ್ಬಿಟ್ಟು ಇಲ್ಲಿ ವೆಹಿಕಲ್ ನಿಲ್ಲಿಸಿ ರಾತ್ರಿ ರಾತ್ರಿನ ಇವತ್ತು ಏನು ಅಂತ ನಮಗೆ ಗೊತ್ತಿಲ್ಲ. ಎಲ್ಲ ಅಷ್ಟೊಂದು ಎಲ್ಲ ಸಾಲು ಸಾಲಿಗೂ ಎಲ್ಲ ಇದು ಮಾಡಿದ್ವಿ. ಪ್ರತಿಯೊಂದು ಅಡಿಕೆ ಮರಕ್ಕೂ ಎರಡು ಎಕರೆ ಮೂವತ್ತಾರು ಕುಂಟೆ ಒಳಗಾಗೇನ ಏನು ಇದು ಮಾಡಿದ್ವೋ ಪೂರ್ತಿನೂ ಎಲ್ಲ ಎತ್ಕೊಂಡು ದುಷ್ಕರ್ಮಿಗಳು ಎಲ್ಲ ಹೊರ್ಟೋಗಿದ್ದಾರೆ.
ಇದಾದ ಮರುದಿನವೇ ಇದೇ ರೈತನ ಮತ್ತೊಂದು ತೋಟದಲ್ಲಿ ಸ್ಟಾರ್ಟರ್ ಮತ್ತು ಕೇಬಲ್ ಕಳ್ಳತನವಾಗಿದೆ. ಚಿರತಹಳ್ಳಿ ಗಡಿ ಭಾಗದ ರೈತರು ಸದ್ಯ ಆತಂಕಗೊಂಡಿದ್ದು, ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕಳ್ಳರ ಹಾವಳಿ ತಪ್ಪಿಸಬೇಕು ಅಂತ ಹನುಮಂತರಾಯಪ್ಪ ಒತ್ತಾಯಿಸಿದ್ದಾರೆ. ಇದಲ್ಲದೆ ಗಡಿ ಭಾಗದ ರೈತರ ಕಳ್ಳರಿಗೆ ಟಾರ್ಗೆಟ್ ಆಗಿರೋದು ಪಂಪ್ ಮೋಟಾರ್, ಸ್ಟಾರ್ಟರ್ ಕಳ್ಳತನ ಹಲವಾರು ಬಾರಿ ನಡೆದಿದೆ. ಆಂಧ್ರ ಗಡಿ ಭಾಗವಾಗಿರುವ ಕಾರಣ ಆಂಧ್ರ ಪೊಲೀಸರ ವಿಶ್ವಾಸ ಗಳಿಸಿ ಪೊಲೀಸರು ಕಳ್ಳರನ್ನ ಹಿಡಿದು ಕಳ್ಳತನಗಳಿಗೆ ಕಡಿವಾಣ ಹಾಕಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.